ಈ ಬಿಸಿಲಿನ ತಾಪಮಾನದಿಂದ ಬರೀ ಜನ ಮಾತ್ರ ಸಂಕಷ್ಟ ಪಡೋದಿಲ್ಲ, ಬದಲಾಗಿ ಮೂಕ ಪ್ರಾಣಿಗಳ ವೇದನೆ ಹೇಳತೀರದ್ದು. ಹಾಗಾಗಿ ಬಹುತೇಕ ಕಡೆ ನಾಗರಿಕರಿಗೂ ಕೂಡ ಜಾಗೃತಿ ಮೂಡಿಸೋ ಕೆಲಸ ಆಗುತ್ತೆ ಪ್ರಾಣಿಗಳಿಗೆ ಅಂತ ನೀವು ಒಂದ್ ಸ್ವಲ್ಪ ನೀರಿಡಿ ಹೊರಗಡೆ ಅಂತ. ಹಲವು ಪ್ರಾಣಿಗಳ ಮೂಕ ವೇದನೆಯ ಜೊತೆಗೆ ಪ್ರಮುಖವಾಗಿ ಈ ಕೋತಿಗಳ ಮೂಕ ವೇದನೆ ನೋಡತೀರದ್ದು. ಹಲವು ಕಡೆ ಸಮಸ್ಯೆಗಳಾಗ್ತಾ ಇದೆ ಅಂತೆ. ಏನದು ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬಿರು ಬೇಸಿಗೆ ಧಗೆಗೆ ನಲುಗಿದ ಪ್ರಾಣಿ ಸಂಕುಲ. ಧಗಧಗಿಸುವ ತಾಪಕ್ಕೆ ವಾನರ ಸೇನೆ ಹೈರಾಣ. ಕಾಡು ಮೇಡುಗಳಲ್ಲಿ ಅಲೆದಾಡುತ್ತಾ ಹಣ್ಣು ಹಂಪಲುಗಳನ್ನ ತಿಂದು ಜೀವನ ಮಾಡುವ ಕೋತಿಗಳಿಗೆ ಬೇಸಿಗೆ ಎಂಬುದು ನರಕದರ್ಶನವಾಗಿರುತ್ತದೆ. ಇದಕ್ಕೆ ನಿದರ್ಶನ ಎಂಬಂತೆ ಕೋಲಾರದ ಪ್ರವಾಸಿ ತಾಣವಾದ ಅಂತರಗಂಗೆ ಬೆಟ್ಟದಲ್ಲಿ ಕೋತಿಗಳು ಆಹಾರ ನೀರಿಗಾಗಿ ಪರದಾಡುವ ಸ್ಥಿತಿ ಎದುರಾಗಿದೆ. ಸಾಮಾನ್ಯವಾಗಿ ಮಾನವನ ಚಲನವಲನ ಹೆಚ್ಚಿರುವ ಕಡೆ ಕೋತಿಗಳು ಕಾಣಸಿಗುತ್ತವೆ. ಕಾರಣ ಕಾಡಿನಲ್ಲಿ ಹಣ್ಣು ಹಂಪಲು ಬಿಡುವ ಮರಗಳು ಕಡಿಮೆಯಾಗುತ್ತಿರುವುದು, ಜೊತೆಗೆ ಕಾಡಿನ ಪರಿಮಿತಿ ಸಹ ದಿನೇ ದಿನೇ ಇಳಿಕೆ ಕಾಣುತ್ತಿರುವುದು. ಇತ್ತ ಅಂತರಗಂಗೆ ಬೆಟ್ಟದ ತಪ್ಪಲಿನಲ್ಲಿ ಸಾಕಷ್ಟು ಕಾಡು ಮೇಡು ಇದ್ದು ಬೇಸಿಗೆ ಕಾಲಕ್ಕೆ ಮರಗಳ ಎಲೆಗಳು ಉದುರಿ ಬೆಂಗಾಡಾಗಿ ಪರಿವರ್ತನೆಯಾಗಿರುತ್ತದೆ. ಇಂತಹ ಸಂದರ್ಭಗಳಲ್ಲಿ ಕೋತಿಗಳಿಗೆ ಆಹಾರ ನೀರು ಇಲ್ಲದೆ ಪರದಾಡುವ ಪರಿಸ್ಥಿತಿ ಎದುರಾಗಿದೆ.
ಇವತ್ತು ವಾನರಗಳ ಸ್ಥಿತಿ ನೋಡಿದ್ರೆ ತುಂಬ ಚಿಂತಾಜನಕವಾಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಒಂದು ಕಡೆ ಟೆಂಪ್ರೇಚರ್ ಜಾಸ್ತಿ, ಅಲ್ಲಿ ಅದಕ್ಕೆ ಕುಡಿಲಿಕ್ಕೆ ನೀರು, ತಿನ್ನಲಿಕ್ಕೆ ಆಹಾರ ಇಲ್ಲ, ಕೆಲವಕ್ಕೆ ರೋಗಗಳು ಬರ್ತಾ ಇದ್ದಾವೆ. ಆದರೂ ಕೂಡ ಇಲ್ಲಿ ಸ್ವಯಂ ಪ್ರೇರಿತವಾಗಿ ಬರ್ತಕ್ಕಂಥ ಪ್ರವಾಸಿಗರು ತೊಗೊಂಡೋಗಿ ಸ್ವಲ್ಪ ಹಣ್ಣು ಹಂಪಲ್ ಅಂತಂಥದ್ದು, ಆಮೇಲೆ ವಾಲಂಟಿಯರ್ಸ್ ಆಗಿ ನಮ್ಮ ಕೋಲಾರದಲ್ಲಿರ್ತಕ್ಕಂಥ ನಾಗರಿಕರು ನೀರಿನ ವ್ಯವಸ್ಥೆ, ಹಣ್ಣಿನ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ಅಂತರಗಂಗೆ ಬೆಟ್ಟದಲ್ಲಿ ಅತಿ ಹೆಚ್ಚಾಗಿ ಫಲ ಬಿಡದ ಮರಗಳೇ ಇದ್ದು ಅದರಲ್ಲೂ ನೀಲಗಿರಿ ಮರಗಳು ಹೆಚ್ಚಾಗಿ ಬೆಳೆದು ನಿಂತಿವೆ. ಇಲ್ಲಿ ಬೆಟ್ಟದ ಮೇಲೆ ಮರಗಿಡಗಳು ಬಂಡೆ ಸಂದಿಗಳಲ್ಲಿ ಇರುವುದರಿಂದ ಬೇಸಿಗೆ ಕಾಲದಲ್ಲಿ ಬಂಡೆಗಳ ಬಿಸಿಲ ತಾಪಕ್ಕೆ ಮರಗಳು ಮತ್ತಷ್ಟು ಜೀವ ಕಳೆದುಕೊಂಡಿರುತ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಅತಿ ಹೆಚ್ಚು ಕೋತಿಗಳು ಇಲ್ಲಿ ವಾಸ ಮಾಡುತ್ತಿವೆ. ಅಂತರಗಂಗೆ ಬೆಟ್ಟಕ್ಕೆ ಚಾರಣಕ್ಕೆ ಬರುವ ಪ್ರವಾಸಿಗರು ಹಾಗೂ ಸುತ್ತಮುತ್ತಲಿನ ಜನ ಅಲ್ಪ ಪ್ರಮಾಣದ ಆಹಾರ ನೀಡುತ್ತಿದ್ದು ಅರೆಬರೆ ಜೀವ ಹಿಡಿದು ಬದುಕಿ ಉಳಿದಿವೆ ಇಲ್ಲಿನ ಕೋತಿಗಳು.
ಆ DCC bank ಗೌಡ್ರು ಹಾಕ್ತಾರೆ, ಯಾರೋ ಭಕ್ತಾಂತರವೆಲ್ಲ ಹಾಕ್ತಾರೆ ಸ್ವಾಮಿ. ನಾವಿನ್ನೇನು ಮಾಡೋಕ್ಕಾಗಲ್ಲ, ಇಷ್ಟು ಮಾತ್ರ. ಏನೋ ಭಕ್ತ ಉದ್ಯೋಗಸ್ಥರು ಡ್ಯೂಟಿ ಏನೋ ನಮ್ಮ ಸಹಾಯ ಮಾಡಿದ್ರೆ ಆಗ್ತದೆ, ಒಳ್ಳೆ ಕೆಲಸ. ಏನೋ ಅವ್ರು ಮೂಗ್ಜೀವ ಪ್ರಾಣಿಗಳು ಆಗದೆ ಏನೋ ಯಾರು ಬೇಡ ನನಗೆ ಸ್ವಾಮಿ. ಏನೋ ಬರೋರು ಸೈಡ್ಗೆ ಹಾಕಿ ಅವಸ್ಥೆ ಮಾಡಲಿ, ಪರವಾಗಿಲ್ಲ.
ಅಂತರಗಂಗೆ ಬೆಟ್ಟದಲ್ಲಿ ವಾಸವಿರುವ ನೂರಾರು ಕೋತಿಗಳು ಬೇಸಿಗೆಯಲ್ಲಿ ಆಹಾರ ನೀರು ಕೊರತೆಯಿಂದಾಗಿ ತೀರಾ ಬಡವಾಗಿದ್ದು ಹಲವಾರು ರೋಗ ರುಜಿನಗಳಿಗೆ ತುತ್ತಾಗ್ತಿವೆ. ಇಂತಹ ಪರಿಸ್ಥಿತಿಯಲ್ಲಿ ಜಿಲ್ಲಾಡಳಿತ ಹಾಗೂ ಅರಣ್ಯ ಇಲಾಖೆ ಇವುಗಳಿಗೆ ಸೂಕ್ತ ಆಹಾರ ಮತ್ತು ನೀರು ಒದಗಿಸಿಕೊಟ್ಟು ಅವುಗಳ ಕಡೆಗೂ ದಯೆ ತೋರಬೇಕು ಎಂಬುದು ಪ್ರಾಣಿ ಪ್ರಿಯರ ಬೇಡಿಕೆಯಾಗಿದೆ. Gangapura Kumar, guarantee news, Kolar.